ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಚಿತ್ರದುರ್ಗದ ಕೋಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಕಲಾ ಪ್ರತಿಭೋತ್ಸವ ಆಯೋಜಿಸಿತ್ತು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕ ಅಶೋಕ್ ಎನ್ ಛಲವಾದಿ ತಬಲಾ ನುಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಿವೃತ್ತ ಪ್ರಾಚಾರ್ಯ ಪ್ರೊಫೆಸರ್ ಎಚ್ ಲಿಂಗಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕ ಡಾಕ್ಟರ್ ಬಿಎಂ ಗುರುನಾಥ, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಚಾರ್ಯ ಎನ್ ದೊಡ್ಡಪ್ಪ, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಚಾರ್ಯ ಕರಿಯಪ್ಪ, ಕ್ಷೇತ್ರ ಸಮನ್ವಯಾಧಿಕಾರಿ ಇ ಸಂಪತ್ ಕುಮಾರ್ ಪಾಲ್ಗೊಂಡಿದ್ದರು.
ಅಲ್ಲಿನೂ ಕೂಡ ಸರಿಯಾಗಿ ಸಿಗಲಿಲ್ಲ.
ಬಾಲ ಪ್ರತಿಭೆ
ಬಳಿಕ ಅಶೋಕ್ ಎನ್ ಛಲವಾದಿ, ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಗುರುತಿಸುವ ಉದ್ದೇಶದಿಂದ ಸರ್ಕಾರ ಹಲವು ವರ್ಷಗಳಿಂದ ಕಲಾ ಪ್ರತಿಭೋತ್ಸವ ಆಯೋಜಿಸುತ್ತಿದೆ ಎಂದು ಹೇಳಿದರು.
ದುರ್ಗದ ಎಲ್ಲ ತಾಲೂಕಿನಿಂದ ಅಲ್ಲಿ ಪ್ರತಿಭೆಗಳು ಬಂದು ತಮ್ಮ ಕಲಾ ಪ್ರದರ್ಶನವನ್ನು ಮಾಡ್ತಿದ್ರು. ಸುಗಮ ಸಂಗೀತ ಆಗ್ಬೋದು, ಶಾಸ್ತ್ರೀಯ ಆಗ್ಬೋದು, ನೃತ್ಯ ಆಗ್ಬೋದು, ಭಾಷಣ ಸ್ಪರ್ಧೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಪ್ರಾಚಾರ್ಯ ಪ್ರೊಫೆಸರ್ ಎಚ್ ಲಿಂಗಪ್ಪ, ಬುದ್ಧ ಬಸವರ ಭಾರತಕ್ಕೆ ಪ್ರಾಚೀನ ಇತಿಹಾಸವಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದಾಗಿ ಎಲ್ಲ ವರ್ಗಗಳ ಮಕ್ಕಳು ಕಲೆ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಹಾಗೂ ಶಿಕ್ಷಣ ಪಡೆಯಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಬಸವ ಭಾರತಕ್ಕೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಭೀಮ ಭಾರತಕ್ಕೆ ಬರ್ತೀವಿ. ಆ ಭೀಮ ಭಾರತದ ಫಸಲನ್ನ ತಿನ್ನುವಂತವರು ನೀವೇ.
ಡಾಕ್ಟರ್ ಬಿಎಂ ಗುರುನಾಥ, ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತದೆ. ಆ ಪ್ರತಿಭೆಯನ್ನು ಪ್ರೋತ್ಸಾಹಿಸಲು ಈ ಕಲಾ ಪ್ರತಿಭೋತ್ಸವ ಸಹಕಾರಿಯಾಗಿದೆ. ಈ ಪ್ರತಿಭೋತ್ಸವದಲ್ಲಿ ಜಯಗಳಿಸಿದವರು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗುತ್ತಾರೆ ಎಂದರು.
ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಅನಾವರಣಗೊಳಿಸ್ತಕ್ಕಂಥ, ಅವರ ಪ್ರತಿಭೆಗೆ ಉನ್ನೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡುವ ಈ ಕಾರ್ಯಕ್ರಮವನ್ನ ಈ ವರ್ಷದಿಂದ ಆರಂಭ ಮಾಡಿ ಅನ್ನುವಂಥ ಸಚಿವರ ಮಾರ್ಗದರ್ಶನ ಮತ್ತು ನಮ್ಮ ಇಲಾಖಾ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಿಂದ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಸ್ಪರ್ಧಾಳು ಆರ್ ವೈಷ್ಣವಿ ತಾವು ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು ಕಲಾ ಪ್ರತಿಭೋತ್ಸವದಲ್ಲಿ ಭರತನಾಟ್ಯ ಪ್ರದರ್ಶಿಸಿರುವುದಾಗಿ ಹೇಳಿದರು.
ಮಾಡೋದ್ರಿಂದ ವಿದ್ಯಾರ್ಥಿಗಳು
ಪಠ್ಯೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದರಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢರಾಗಲು ಸಾಧ್ಯ ಎಂದು ಅವರು ಅಭಿಪ್ರಾಯಪಟ್ಟರು.
ಬೇಕು ಭಾಗವಹಿಸೋದ್ರಿಂದ ನಮ್ಮ ಮೈಂಡ್ ಫ್ರೆಶ್ ಆಗುತ್ತೆ ಮತ್ತೆ ಬಾಡಿ ಫಿಟ್ನೆಸ್ ಆಗುತ್ತೆ. ಎಲ್ಲದರಲ್ಲೂ ಮಾಡಿದ್ರೆ ಪ್ರಶಸ್ತಿಗಳು ತುಂಬಾ ಬರ್ತವೆ, ಗೌರವ ಸಿಗುತ್ತೆ.
ಮತ್ತೊಬ್ಬ ಸ್ಪರ್ಧಾಳು ನಿತ್ಯಶ್ರೀ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದರಿಂದ ಮನಸ್ಸಿಗೆ ಶಾಂತಿ, ಸಮಾಧಾನ ಸಿಗುತ್ತದೆ. ಇದಕ್ಕೆ ತಮ್ಮ ಪೋಷಕರ ಪ್ರೋತ್ಸಾಹವೂ ಇದೆ ಎಂದು ಹೇಳಿದರು.
ಗುರುಗಳು ಕಿರಣ್ ಸರ್ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಆ ಬಿಟ್ರೆ ನಮಗೆ ಭರತನಾಟ್ಯ ಅವ್ರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ.
ಸ್ಪರ್ಧಾಳು ಪಲ್ಲವಿ ಎರಡು ವರ್ಷಗಳಿಂದ ತಾವು ಭರತನಾಟ್ಯ ಅಭ್ಯಾಸ ಮಾಡುತ್ತಿದ್ದು, ನೃತ್ಯ, ಸಂಗೀತ, ಚಿತ್ರಕಲೆ ತಮಗೆ ಬಹಳ ಇಷ್ಟವಾಗುತ್ತದೆ ಎಂದು ಹೇಳಿದರು.
ಕೋಟೆ ಸ್ಕೂಲ್ ಹತ್ರ ಭರತನಾಟ್ಯ ಪ್ರೋಗ್ರಾಮ್ ಮಾಡುತ್ತಿದ್ದೇನೆ. ನಾನು ಸಂಗೀತ, ಡ್ರಾಯಿಂಗ್ ಕಾಂಪಿಟೇಷನ್ ನಮ್ ನನಗೆ ತುಂಬ ಇಷ್ಟ.
ಬಾಲ, ಕಿಶೋರ ಹಾಗೂ ಯುವ ಪ್ರತಿಭಾ ವಿಭಾಗಗಳಲ್ಲಿ ನಡೆದ ಶಾಸ್ತ್ರೀಯ ನೃತ್ಯ, ಜನಪದ ಗೀತ ಗಾಯನ, ಹಿಂದೂಸ್ತಾನಿ ಕರ್ನಾಟಕ ವಾದ್ಯ ಸಂಗೀತ, ಶಾಸ್ತ್ರೀಯ ಸಂಗೀತ, ಆಶುಭಾಷಣ, ನಾಟಕ, ಏಕಪಾತ್ರಾಭಿನಯ ಸೇರಿದಂತೆ ವಿವಿಧ ಕಲಾ ಪ್ರಕಾರಗಳಲ್ಲಿ ಮಕ್ಕಳು ಪಾಲ್ಗೊಂಡು ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿದರು. ಸ್ಥಳದಲ್ಲೇ ಚಿತ್ರ ಬಿಡಿಸುವ ಸ್ಪರ್ಧೆಯಲ್ಲಿ ಮಕ್ಕಳು ಪಾಲ್ಗೊಂಡು ಪರಿಸರದ ಚಿತ್ರಣವನ್ನು ತಮ್ಮ ಕಲ್ಪನೆಗಳಲ್ಲಿ ಮೂಡಿಬಂದಂತೆ ಕುಂಚಗಳಲ್ಲಿ ಸೆರೆ ಹಿಡಿದಿದ್ದು ವಿಶೇಷವೆನಿಸಿತು.
ಶಾಸ್ತ್ರೀಯ ಸಂಗೀತದಲ್ಲಿ ತಮ್ಮ.